ಠಾಣಾ ವ್ಯಾಪ್ತಿ ಒಳಗಡೆ ಇರತಕ್ಕಂಥ ಕೋತಿ ಹೊಸಳ್ಳಿ ಸರ್ವೆ ನಂಬರ್ 33/3ರಲ್ಲಿ 1 ಎಕರೆ 6 ಗುಂಟೆ ಜಮೀನು ದಲಿತ ಮುನಿಯಂಕಟಪ್ಪ ಅಂತ ಹೇಳಿ ಅವ್ರದ್ದು ಅವ್ರಿಗೆ ಸೇರಿದಂಥ ಜಮೀನು. ಆ ಮುನಿಯಂಕಟಪ್ಪನವರು ಕುಟುಂಬದ ಸದಸ್ಯ ಪ್ರಕಾಶ್ ಅಂತ ಹೇಳಿ, ಮತ್ತು ಅವರು ಅತ್ತೆ ಮುನಿಯಮ್ಮ ಅಂತ ಹೇಳಿ, ಅವರು ಯಾರು NTI society ಅಧಿಕಾರಿಗಳು ಅಲ್ಲಿ ನಿವೇಶನಗಳನ್ನಾಗಿ ಪರಿವರ್ತನೆ ಮಾಡಿ ಆ ನಿವೇಶನಗಳನ್ನು ಕ್ಲೀನ್ ಮಾಡೋಕೆ ಹೋಗ್ತಾರೆ, ಕಾಮಗಾರಿ ನಡ್ಸೋಕೋತಾರೆ. ಆಮೇಲೆ ಇದನ್ನು ಪ್ರಶ್ನೆ ಮಾಡ್ತಾರೆ, ಮುನಿಯಮ್ಮ ಮತ್ತು ಪ್ರಕಾಶ ಪ್ರಶ್ನೆ ಮಾಡ್ತಾರೆ, ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಮುನಿಯಮ್ಮನ ಕೈ ತಿರುಗಿಸಿ ಆ ಪ್ರಕಾಶದ ಮೇಲೆ ದೌರ್ಜನ್ಯ ನಡೆಸಿ ಅವನ್ನ ಹತ್ಯೆ ಮಾಡ್ತಾರೆ. ನಿನ್ನೆ 11:30 12 ಗಂಟೆ, ಸುಮಾರು 12 ಗಂಟೆ ಒಳಗಡೆ ನಡೆದಿರ್ತಕ್ಕಂಥ ಕೃತ್ಯ, ನಾವು ಕೃತ್ಯವನ್ನು ಖಂಡಿಸಿ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆ ಮುಂದೆ ರಾತ್ರಿ 11:30ವರೆಗೂ ಧರಣಿ ಮಾಡಿ ಎಲ್ಲ ಸುಮಾರು ನೂರಾರು ಕಾರ್ಯಕರ್ತರು ಧರಣಿ ಮಾಡಿ, ತದನಂತರ FIR police ಅಧಿಕಾರಿಗಳು FIR ಮಾಡ್ತಾರೆ. FIR ಮಾಡಿದ ನಂತರ ಇನ್ನೂ ಕೂಡ ಅಪರಾಧಿಗಳನ್ನ ನಾಗರಾಜ ಮತ್ತು ಅಂಜನ್ ಕುಮಾರ್ ಮತ್ತು ಇತರರನ್ನು ಇನ್ನೂ ಕೂಡ ಅರೆಸ್ಟ್ ಮಾಡಿರಲ್ಲ. ಅದಕ್ಕೋಸ್ಕರ ನಾವು ಈ ಹತ್ಯಾ ಘಟನೆಯನ್ನು ಪ್ರಜಾವಿಮೋಚನಾ ಚಳವಳಿ ಸ್ವಾಭಿಮಾನ ತೀವ್ರವಾಗಿ ಖಂಡಿಸ್ತದೆ. ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು, ಅವರಿಗೆ ರೌಡಿ ಶೀಟರ್ ತೆರಿಬೇಕು, ಅವ್ರ ಆಸ್ತಿ ಮುಟ್ಕೋಲು ಹಾಕಬೇಕು, ಅವರಿಗೆ ಸರ್ಕಾರ, karnataka ಸರ್ಕಾರ ಕೂಡಲೇ ಸೂಕ್ತವಾದಂಥ ಪರಿಹಾರ ಕೊಡಬೇಕು, ಪರಿಹಾರದ ಜೊತೆಗೆ ರಕ್ಷಣೆ ಮತ್ತು ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಮ್ಮ.
ಬಗ್ಗೆ ನಾನು ಹೇಳೋದೇನೆಂದರೆ, ಸರ್ವೆ ನಂಬರು 33/3 ಸರ್ಕಾರದಿಂದ ಅಕ್ವೇಷನ್ ಆಗಿರುತ್ತೆ. ಅಕ್ವೇಷನ್ ಆಗಿ NTI ಸೊಸೈಟಿಯವ್ರಿಗೆ ಅಕ್ವೇಷನ್ ಆಗಿರುತ್ತೆ. ಅಕ್ವೇಷನ್ ಆದಮೇಲೆ ನಮಗೆ ಪರಿಹಾರ ಬಂದಿಲ್ಲ ಅಂತ ಕೋರ್ಟಲ್ಲಿ ದಾವೆ ಹಾಕಿರ್ತೀವಿ, ಕೇಸ್ ನಡೀತಾ ಇರುತ್ತೆ. ಸುಮಾರು ಅಕ್ವೇಷನ್ ಆಗಿ 40 ವರ್ಷ ಆಗಿದೆ. ಇವತ್ತವರೆಗೂ ಯಾವುದೇ ಕಾಮಗಾರಿನೂ ಮಾಡ್ದಿರ ಬಿಟ್ಟಿದ್ದಾರೆ ನಮ್ಮ ಜಾಗನ. ಇವತ್ತು ಯಾರೋ ಬಲೆಡ್ಡಿರು NTI society contractor ಅಂತ ಹೇಳ್ಕೊಂಡು ನಾಗರಾಜಪ್ಪ ಮತ್ತು ಅವರ ಮಗ ಅಂಜನ್ ಕುಮಾರ್ ಅಂತೇಳಿ ದೌರ್ಜನ್ಯ ದಬ್ಬಾಳಿಕೆಯಿಂದ ರೌಡಿಗಳನ್ನ ಕಳಿಸಿ ಮತ್ತು ಸೊಸೈಟಿ ಪ್ರತಾಪ್ ರಾಥೋಡ್ ಅಂತೇಳಿ ಇವರೆಲ್ಲರೂ ಸೇರಿಕೊಂಡು ರೌಡಿಗಳನ್ನ ಕಳಿಸಿ ಆ ಜಾಗದಲ್ಲಿ ಕ್ಲೀನ್ ಮಾಡೋಕೆ ಬಿಟ್ಟು JCBನ ಬಿಟ್ಟು ಅಲ್ಲಿ ಬಂದಿದ್ದಂಥ ರೈತರು ಆ ಜಮೀನಿನ ಮಾಲೀಕರ ಮೇಲೆ ಕೈ ಮಾಡಿ ಹಲ್ಲೆ ಮಾಡಿ ಒಡೆದು ಇವತ್ತು ಒಬ್ಬರು ಸಾವಾಗಿದ್ದಾರೆ.
ಸೊಸೈಟಿ ಸೆಕ್ರೆಟರಿ ಪ್ರತಾಪ್ ಚಂದ್ರ ಗುಂಡಾಗಳು ಕರ್ಕೊಂಬಂದು
ಅವರು ನಮಗೂ ಸಂಬಂಧಿಕರು, ಪ್ರಾಣ ತೆಗೆದು ಇವತ್ತು ಅದ್ರ ಬಗ್ಗೆ ಧ್ವನಿ ಎತ್ತಿ ಈ ವಿಚಾರವನ್ನು ನಾವು
ಸಾಯ್ಸಾಕಿದ್ದಾರೆ, ಪ್ರಾಣ ತೆಗೆದಿದ್ದಾರೆ.
ಸ್ಟೇಷನ್ ಮುಂದೆ ಹೋದಾಗ ಸ್ಟೇಷನವರು ಕಂಪ್ಲೇಂಟ್ ತಗೊಳೋದಕ್ಕೆ ನಿರಾಕರಿಸಿ ತುಂಬ ಹೊತ್ತು ಕಾಯಿಸಿ ಸುಮಾರು ರಾತ್ರಿ 10:30ಗೆ ಕಂಪ್ಲೇಂಟ್ ಆಗುತ್ತೆ. ನಾವು ಯಾರು ಈ ಕೊಲೆಗೆ ಸಂಬಂಧಪಟ್ಟಂತೆ ಯಾರು ಮಾಡಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳ್ಸೋಂಥ ಕೆಲಸ ಮಾಡಬೇಕು. ಕೊಡಿಗೆಹಳ್ಳಿ ಸ್ಟೇಷನು, ಕೊಡಿಗೆಹಳ್ಳಿ ಸಂಬಂಧಪಟ್ಟ ಸರ್ವೆ ನಂಬರು ಕೋತಿ ಹೊಸಳ್ಳಿ 33/3ರಲ್ಲಿ ನಡೆದಿರೋಂಥ ಘಟನೆ. ಜಾಗದಲ್ಲೇ ಗಲಾಟೆ ಮಾಡಿ ರೌಡಿಗಳನ್ನ ಕರೆಸಿ ಓಡಿಸಿ ಅವರನ್ನು ಪ್ರಾಣ ತೆಗೆದಿದ್ದಾರೆ ಒಬ್ಬರನ್ನ. ಇದು ದಲಿತರಾಗಿರೋದ್ರಿಂದ ನಮಗೆ ಸರಿಯಾದ ರಕ್ಷಣೆ ಮತ್ತು ಸೂಕ್ತ ನ್ಯಾಯ ಬೇಕು ಅಂತೇಳಿ ನಾವು ತಮ್ಮಲ್ಲಿ ಕೇಳ್ಕೊತೀವಿ.
ಅವನು ಕರ್ಕೊ ಬರ್ತಿದ್ದೇನಪ್ಪ.